ಆ ಅಗ್ರಿಮೆಂಟ್ ಸೈನ್ ಮಾಡೋಕ್ಕೆ ನಿಮ್ಗೆ ಧೈರ್ಯ ಬೇಕು. ಬರೀ ಜಗಳಗಳೋ ಅಥವಾ ಕಾಂಟ್ರವರ್ಸಿನೋ ಅಥವಾ ಅಗ್ರೆ ಅಗ್ರೆ ನಿಜವಾದ siri ಹೇಗಿರ್ತಾರೆ ಅನ್ನೋದು ಯಾರು ಇದು ಬಾಗಿಲು ತಟ್ತಿದ್ಯಲ್ಲ, ಯಾಕೆ ನಾನು ಟ್ರೈ ಮಾಡಬಾರ್ದು
ಅಳಿಸ್ತಾರೆ ನಮ್ನೆಲ್ಲ ಅಂತ. ನಾಮಿನೇಷನ್ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ siri ಮ್ಯಾಮ್ siri ಮ್ಯಾಮ್ ಅಂತ ಹೇಳಿ
ಅಂತ ಒಂದು ಕ್ಯಾರೆಕ್ಟರ್ ಫಿಟ್ ಆಗತ್ತಾ ಆಗತ್ತಾ ನನ್ನ ಕೈಯಲ್ಲಿ ಆಗತ್ತಾ?
ಸುದೀಪ್ ಸರ್ ಬಾಯಲ್ಲಿ ಎರಡನೇದು ಅಥವಾ ಮೂರನೇದು.
ಮೈಕ್ ನೋಡ್ಕೋತಾ ಇದ್ದೆ, ಆಮೇಲೆ ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಹಾಡು, ಬೇರೆ ಥರ ಕ್ಯಾರೆಕ್ಟರ್ಸು ಇರ್ತಾರೆ, ಜನಕ್ಕೇನು ಇಷ್ಟ ಆಗತ್ತೆ.
ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ PLAY KANNADA, ನಾನು Vidya Deepak. Bigg Boss season ಹತ್ತು ಯಶಸ್ವಿಯಾಗಿ ಎಂಬತ್ನಾಲ್ಕು ದಿನಗಳ ಕಾಲ ಅವರ ಪಯಣವನ್ನ ಮುಗಿಸಿ siri ಮ್ಯಾಮ್ ಆಚೆ ಬರ್ತಾರೆ. ಸೊ ಈಗ siri ಮ್ಯಾಮ್ ನಮ್ ಜೊತೆಗಿದ್ದಾರೆ. ಬಿಗ್ ಬಾಸ್ ಮನೆ, ಲೈಟ್ಸ್, ಮ್ಯೂಸಿಕ್, ಆ ಬೆಡ್ಡು, ಆ ಲಿವಿಂಗ್ ಏರಿಯಾನ ಎಷ್ಟು ಮಿಸ್ ಮಾಡ್ಕೊಳ್ತಿದ್ದಾರೆ ಅಂಡ್ ಈ ಟೈಮಲ್ಲಿ ಬಿಗ್ ಬಾಸ್ ಎಷ್ಟು ಅವರಿಗೆ ನೀಡಿತ್ತು ಅನ್ನೋದ್ರ ಬಗ್ಗೆ ನಾವು ಅವರ ಹತ್ರ ಇವತ್ತು ಮಾತಾಡೋಣ. ಮೇಡಮ್ ನಮಸ್ತೆ, ಹಾಯ್, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ನಾನು ಚೆನ್ನಾಗಿದೆ, ನೀವು ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್. ಮ್ಯಾಮ್, ಬಿಗ್ ಬಾಸ್ ಅಲ್ಲಿ ನೀವು ಇವಾಗ ಎಲ್ಲೋ ಒಂದ್ ಕಡೆ siri ಮ್ಯಾಮ್ ಅವರ ಒಂದು ಏನ್ ಹೇಳ್ತಾರೆ ಸಾಂತ್ವನದ ಮಾತು, ಅವಾಗವಾಗ ಜಗಳ ಆಡಿದಾಗ, ಆಮೇಲೆ ನಿಮ್ಮ ಪ್ರೆಸೆನ್ಸ್ ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ವಿ. ಯೂಶಲಿ ನಾವು ಡೈಲಿ ನೋಡೋರು, ನೀವ್ ಎಷ್ಟು ಮಿಸ್ ಮಾಡ್ಕೊಂತಿದ್ದೀರಾ?
ಆ್ಯಕ್ಚುಲಿ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ ಒಂದು ವಾರ ಎಲ್ಲೂ ಹೋಗಲೇ ಇಲ್ಲ, ಮನೆಯಲ್ಲೇ ಇದ್ದೆ. Because ತುಂಬ ಹ್ಯಾಂಗ್ ಓವರ್ ಅದೇ ಇರ್ತಿತ್ತು, ಮೈಕ್ ನೋಡ್ಕೋತಾ ಇದ್ದೆ, ಆಮೇಲೆ ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಹಾಡು ಬೇಕಿತ್ತು, ಆ ಥರದ್ದೆಲ್ಲ ಸಾಕಷ್ಟು ವಿಷಯಗಳು ನಡೀತಾ ಇತ್ತು. ಅಫ್ಕೋರ್ಸ್ ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ, because ಅದು ಲೈಫ್ ಟೈಮಲ್ಲಿ ಒಂದ್ಸಲ ಸಿಗೋವಂಥ ಎಕ್ಸ್ಪೀರಿಯನ್ಸ್, ಸೊ ಮಿಸ್ ಮಾಡ್ಕೋತಿದ್ದೀನಿ. <laughs>
ಓಕೆ ಮ್ಯಾಮ್, ಆಫ್ಟರ್ ನಿಮ್ಮ ಸೀರಿಯಲ್ ಜರ್ನಿ ಮುಗಿದ್ಮೇಲೆ ಸ್ವಲ್ಪ ಗ್ಯಾಪ್ ಆಯ್ತು. ಆ ಗ್ಯಾಪ್ ಆದ್ಮೇಲೆ ನಿಮಗೆ ಮತ್ತೆ ಲೈಟ್ಸು ಕ್ಯಾಮ್ರಾ ನೋಡುವಂತ ಅವಕಾಶ ಆಯ್ತು. ಎಷ್ಟು ನೀಡಿತ್ತು ಮ್ಯಾಮ್ ಆ ಟೈಮಲ್ಲಿ ಬಿಗ್ ಬಾಸ್ ನಿಮಗೆ?
ಆ್ಯಕ್ಚುಲಿ ನನಗೆ ಗ್ಯಾಪ್ ಯಾವತ್ತೂ ಸಿಕ್ಕಿಲ್ಲ, ನಾನು ಯಾವತ್ತೂ ಗ್ಯಾಪ್ ತಗೊಂಡೇ ಇಲ್ಲ. ಟಚ್ ವುಡ್, ದೇವ್ರ ದಯದಿಂದ ನಾನು ವರ್ಕ್ ಮಾಡ್ತಾನೆ ಇದ್ದೀನಿ. ಕನ್ನಡದಲ್ಲಿ ಗ್ಯಾಪ್ ಆಯ್ತು ಅಷ್ಟೇ, ಬೇರೆ ಭಾಷೆಲಿ ಮತ್ತೆ ಮಾಡ್ತಾನೆ ಇದ್ದೆ ನಾನು.
ಕನ್ನಡದಲ್ಲಿ ಗ್ಯಾಪ್ ಆಯ್ತು,
ಸೊ ಲೈಟ್ಸು ಕ್ಯಾಮ್ರಾ ಇದು ಯಾವುದು ನನ್ನಿಂದ ದೂರ ಆಗಿರಲಿಲ್ಲ, ಸೊ ನಡೀತಾ ಇತ್ತು.
ದೂರ ಆಗ್ಲಿಲ್ಲ ಹೋಪ್ಫುಲಿ.
ಬಿಗ್ ಬಾಸ್ ಯಾಕೆ ಅನ್ನೋದಾದರೆ, ಇದಕ್ಕೆ ಮುಂಚೆನೂ ಯೋಚನೆ ಮಾಡಿದ್ದೆ ನಾನು, ನನ್ನಂಥ ಒಂದು ಕ್ಯಾರೆಕ್ಟ್ರಲ್ಲಿ ಫಿಟ್ ಆಗತ್ತಾ ಆಗತ್ತಾ ನನ್ನ ಕೈಯಲ್ಲಿ ಆಗತ್ತಾ ಗೇಮ್ ಅಂತೆಲ್ಲಾನು. ಹಾಗಾಗಿ ಆಮೇಲೆ ಬ್ಯುಸಿನೂ ಇದ್ದಿದ್ದ ಕಾರಣ ನಾನು ಆಗ ಹೋಗಿರ್ಲಿಲ್ಲ. ಅದಾದ್ಮೇಲೆ ಈಗ ವೈ ಬಿಗ್ ಬಾಸ್ ಅಂದ್ರೆ ನಾನೊಂದು ಪ್ರಾಜೆಕ್ಟ್ ಮುಗಿಸ್ಕೊಂಡು ಬಂದಿದ್ದೆ, ಒಂದು ತಿಂಗ್ಳು ಗ್ಯಾಪ್ ಅಂತ ಅನ್ಕೊಂಡಿದ್ದೆ, ಒಂದು ತಿಂಗ್ಳು ಗ್ಯಾಪ್ ತಗೊಂಡು ಮತ್ತೆ ಪ್ರಾಜೆಕ್ಟ್ ಸೈನ್ ಮಾಡೋಣ ಅಂತ. ಅಷ್ಟರಲ್ಲಿ ಬಿಗ್ ಬಾಸ್ ಬಂದಾಗ ಮತ್ತೆ ಇದು ಬಾಗಿಲು ತಟ್ತಿದ್ಯಲ್ಲ, ಯಾಕೆ ನಾನು ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು ನನಗೆ. ಆಮೇಲೆ ಬಿಗ್ ಬಾಸ್ ಅಂದ್ರೆ ಬರೀ ಜಗಳಗಳೋ ಅಥವಾ ಕಾಂಟ್ರವರ್ಸಿನೋ ಅಥವಾ ಅಗ್ರೆ ಅಗ್ರೆಸಿವೋ ಅಲ್ಲ, ನನ್ನಂಥ ಪಾತ್ರನೂ ಇರಬಹುದಲ್ಲ ಅನ್ನೋದು ನಾನು ತೋರಿಸ್ಕೊಡ್ಬೋದಲ್ಲ ಅಂತಾನು ನನಗೆ ಅನ್ನಿಸ್ತಾ ಇತ್ತು. ಅದು ಅಲ್ಲದೆ ಇಷ್ಟು ವರ್ಷ ನಾನು ಮಾಡಿದಂಥ ಕ್ಯಾರೆಕ್ಟರ್ ಮೂಲಕನೇ ನಾನು ಜನಕ್ಕೆ ಪರಿಚಯ.
ನಿಜವಾದ siri ಹೇಗಿರ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಆ ಒಂದು ಪರಿಚಯ ನನ್ನ ಅಭಿಮಾನಿಗಳಿಗೆ ಆಗತ್ತೆ, ವೀಕ್ಷಕರಿಗೆ ಆಗತ್ತೆ ಅನ್ನೋ ಒಂದು ಇಂಟೆನ್ಷನ್ ಅಲ್ಲೇ ನಾನು ಬಿಗ್ ಬಾಸ್ನ ಆಯ್ಕೆ ಮಾಡ್ಕೊಂಡೆ.
ಮ್ಯಾಮ್, ನೀವು ಒಳಗೆ ಹೋದ್ಮೇಲೆ ಯೂಶುವಲಿ ನಮ್ಗನ್ಸಿದ್ದು ಧಾರಾವಾಹಿಲೆಲ್ಲ siri ಮ್ಯಾಮ್ ತುಂಬಾ ಇನ್ನೋಸೆಂಟ್, ತುಂಬಾ ಅಳಿಸ್ತಾರೆ ನಮ್ನೆಲ್ಲ ಅಂತ. ಬಟ್ ಎಲ್ಲೂ ನಿಮ್ ಕ್ಯಾರೆಕ್ಟರ್ ಚೇಂಜಸ್ ಇರ್ಲಿಲ್ಲ. ಅಂದ್ರೆ ಸೇಮ್ ವೇ ನೀವ್ ಹೇಗಿದ್ರಿ ಅದೇ ರೀತಿಯಲ್ಲೇ ನೀವ್ ಇದ್ರಿ. ನೀವೆಲ್ಲೂ ಕೂಡ ಅಗ್ರೆಸಿವ್ ಆಗ್ಲಿಲ್ಲ, ಎಲ್ಲೂ ಕೂಡ ಕ್ಯಾಮ್ರಾ ಮುಂದೆ ಅಳೋದು ಆ ತರ ಮಾಡಿಲ್ಲ. You are too strong ma'am. ನೀವು ಇರೋದೇ ಹಂಗೇನಾ?
ಆಕ್ಚುಲಿ ಹೌದು, ನಾನು ಇರೋದು ಹಾಗೇನೆ. ಅಲ್ಲೇನು ನನ್ಗೇನ್ ಗೊತ್ತಾ, ನಾನು ಅದನ್ನೇ ಹೇಳ್ತೀನಿ, ಒಂದ್ ವಾರ ಎರಡು ವಾರ ನಾವ್ ಅಲ್ಲಿ ಏನೋ ಒಂಥರ ಕ್ಯಾಮ್ರಾಸ್ ಇದೆ ಅಥವಾ ಇದಂತ ಕಾನ್ಶಿಯಸ್ ಆಗಿರ್ಬೋದು, ಅದಾದ್ಮೇಲೆ ಇರಕ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ನೀವು ನಾರ್ಮಲ್ ಆಗ್ಬಿಡ್ತೀರಿ, ನೀವ್ ನೀವಾಗಿರೋದಕ್ಕೆ ಪ್ರಯತ್ನ ಪಡ್ತೀರಿ.
ಆಗಿರಲ್ಲ ನಿಜ.
ಸೊ ಅಲ್ಲೂ ಅಷ್ಟೇನೆ, ನಾನು ಅಗ್ರೆಸಿವ್ ಎಲ್ ಬೇಕೋ ಅಲ್ಲಿ ಮಾತ್ರನೇ ಆಗಿದ್ದೀನಿ. ಒಂದ್ ಎರಡು ಮೂರು ಕಡೆ ನನಗೆ ತೀರಾ ನನಗೆ ಕಂಟ್ರೋಲ್ ಆಗಿಲ್ಲ ಅನ್ನೋ ಕಡೆನೇ ನಾನು ಅಗ್ರೆಷನ್ ತೋರಿಸಿದ್ದೀನಿ ಹೊರತು ಇನ್ನೆಲ್ಲೂ ಇಲ್ಲ.
ಹೌದು.
ಅಂಡ್ ನನ್ನ ಒಪಿನಿಯನ್ಸು ಅಷ್ಟೇನೆ, ಎಲ್ಲ ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರನೇ ನನ್ನ ಒಪಿನಿಯನ್ಸ್ನ ನಾನು ಹೇಳಿದ್ದೀನಿ. ಆ ನಾನು ನಾನಾಗೆ ಇದ್ದೆ ಅಲ್ಲಿ ಅಂತಾನೆ ಹೇಳ್ತೀನಿ.
ಓಕೆ, ಸೊ ಆ ಕಂಟೆಸ್ಟೆಂಟ್ಸ್, because ನೀವು ಅವ್ರು ಯಾರನ್ನು ನೋಡಿ ಒಂದ್ ಕೆಲವ್ರನ್ನ ನೋಡಿರ್ತೀರಾ, ಎಲ್ರು ಹೊಸ ಪರಿಚಯ, ಹೋದಾಗ ಅವ್ರ ಜೊತೆ ಬೆರೆಯೋದಕ್ಕೆ ಟೈಮ್ ತಗೊಳ್ತಾ ಅಥವಾ ಹೋದ ತಕ್ಷಣನೇ ನೀವು ಮಿಂಗಲ್ ಆದ್ರ?
ಇಲ್ಲ, ನನ್ನ ಕ್ಯಾರೆಕ್ಟರ್ ಸ್ವಲ್ಪ ಟೈಮ್ ತಗೊಳತ್ತೆ. ನನಗೆ ಈಸಿಯಾಗಿ ಅಷ್ಟು ಬೇಗ ಜೆಲ್ ಆಗ್ಬಿಡೋದಿಲ್ಲ. ನಾನು ನಾನು ಸ್ವಲ್ಪ ಕ್ವೈಟ್ ಅಂಡ್ ಕಾಮ್ ಆಗಿರೋ ಪರ್ಸನೇ ಆಗಿರೋದ್ರಿಂದ ನಂಗೆ ಸ್ವಲ್ಪ ಟೈಮ್ ತಗೊಂಡೇ ತಗೊಳತ್ತೆ.
ಹ್ಮ್
ಕಂಫರ್ಟ್ ಆದ್ಮೇಲೆ ಚೆನ್ನಾಗಿ ಖುಷಿಯಾಗಿ ನಗಾಡ್ಕೊಂಡು ಇದ್ಬಿಡ್ತೀನಿ. ಬಟ್ ಆ ಟೈಮ್ ತಗೊಳ್ತು ನನಗೆ. ಅಲ್ಲಿ ನಾನು ಆ್ಯಕ್ಚುಲಿ ಯಾರ ಜೊತೆಗೂ ವರ್ಕ್ ಮಾಡಿರ್ಲಿಲ್ಲ, ಜಸ್ಟ್ ನನಗೆ ಗೊತ್ತಿತ್ತು ಒಂದೇ ಇಂಡಸ್ಟ್ರಿ ಅನ್ನೋ ಕಾರಣಕ್ಕೆ.
ಹೌದು, ಗೊತ್ತಿತ್ತು
ಆ ಒಂದು ವಾರ ಅದರಲ್ಲೇ ಕಳೆದು ಹೋಯ್ತು. ನಾನು ಕ್ವೈಟಾಗೇ ಇರ್ತಿದ್ದೆ, ನೋಡ್ತಿದ್ದೆ, ಮಾತಾಡ್ತಿದ್ದೆ, ಅಷ್ಟೇ. ವೆರಿ ಲಿಮಿಟೆಡ್ ವರ್ಷನ್ ಆಗಿತ್ತು ನಂದು. ಅದಾದ್ಮೇಲೆ ಆದ್ಮೇಲೆ ಆದ್ಮೇಲೆ ಒಂದೊಂದೇ ಒಂದೊಂದೇ ಸ್ವಲ್ಪ ಕ್ಲೋಸ್ ಆಗ್ತಾ ಹೋದ್ವಿ ನಾವು.
ಎಲ್ರಿಗೂ ತುಂಬಾ ಇಷ್ಟ ಆಗೋದ್ರಿ ನೀವು.
ಹೌದು ಹೌದು. <laughs>
ಓಕೆ ಮ್ಯಾಮ್, ನೀವು ಇಷ್ಟು ದಿನ ಅಂದ್ರೆ ಈಗ ಬಿಗ್ ಬಾಸ್ ಸೀಸನ್ ಹತ್ತಿದೆಯಲ್ಲ, ಈ ಮುಂಚೆ ನೋಡಿದಂತಹ ಸೀಸನ್ಗೂ ಈ ಸೀಸನ್ಗೂ ಏನ್ ವ್ಯತ್ಯಾಸ ಅನ್ನಿಸ್ತು? Because ನೀವು ನೋಡಿರ್ತೀರಾ ಮನೆಯಲ್ಲಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಹೋಗಿರ್ತಾರೆ, ಹೇಳಿರ್ತಾರೆ ನಿಮ್ಗೆ, ಏನು ವ್ಯತ್ಯಾಸ ಅನಿಸ್ತು ಈ ಸಲ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ?
ಹ್ಮ್ <laughs> ಆಕ್ಚುಲಿ ಕಷ್ಟ ಇದೆ, ನಾವು ಹೊರಗಿಂದ ನೋಡೋ ಅಷ್ಟು ಈಸಿಯಾಗಿ ತಗೊಳಕ್ ಆಗೋದೇ ಇಲ್ಲ. Not only big boss, ನೀವು ಯಾವ್ದಾದ್ರೂ ತಗೊಳ್ಳಿ, ನಾವು ಅಲ್ಲಿ ಹೋಗಿ ನಿಂತಾಗ, ಆ ಜಾಗದಲ್ಲಿ ನಿಂತಾಗ್ಲೇ ನಮ್ಗೆ ಆ ಬಿಸಿ ಗೊತ್ತಾಗೋದು.
hmm ಹ್ಮ್ ಹೌದು,
ಅಲ್ಲಿವರೆಗೂ will take it easy, ಏನ್ ಅಷ್ಟ್ ಮಾಡಕ್ಕಾಗಲ್ವೇ, ಅಷ್ಟ್ ಆಡಕ್ಕಾಗಲ್ವಾ ಅಂತ ಅನ್ಕೋತೀವಿ ಇಲ್ಲಿ ಕುತ್ಕೊಂಡು.
ನಿಜ ಅನ್ಕೊಂತೀವಿ. ಹೌದು.
ಬಟ್ ನಾನ್ ಯಾವತ್ತು ಯಾವ ಶೋ ಬಗ್ಗೆನೂ ಹಾಗೆ ಮಾತಾಡಲ್ಲ, because ನನ್ಗೆ ಅನುಭವ ಇದೆ, ಅಲ್ಲಿ ಹೋದಾಗೆ ನಮ್ಗೆ ಗೊತ್ತಾಗತ್ತೆ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನಾನು ಯಾವತ್ತು ಬಿಗ್ ಬಾಸ್ನ it's easy ಅಂತ ಅನ್ಕೊಂಡೇ ಇಲ್ಲ.
ಹ್ಮ್
ಹಿಂದಿನ ಸೀಸನ್ಗಳಲ್ಲಿ ನೋಡಿದಾಗ್ಲೂ ಅಷ್ಟೇನೆ. ಆ್ಯಂಡ್ ಇಷ್ಟು ವಾರಗಳು ಯಾರು ಬಂದಿದ್ದಾರೆ, ಪಾರ್ಟಿಸಿಪೇಟ್ ಮಾಡೋದಿದೆಯಲ್ಲ ಅದೇ ದೊಡ್ಡ ವಿಷಯ.
ಹ್ಮ್
ಅದಕ್ಕೆ ನಿಜವಾಗ್ಲೂ ತುಂಬಾ ಧೈರ್ಯ ಬೇಕು. ಆ ಅಗ್ರಿಮೆಂಟ್ ಸೈನ್ ಮಾಡೋಕ್ಕೆ ನಿಮ್ಗೆ ಧೈರ್ಯ ಬೇಕು.
ಹ್ಮ್
ಸೊ ಅದಕ್ಕೂ ಈಗಿನ ಬಿಗ್ ಬಾಸ್ಗೆ ಏನು ವ್ಯತ್ಯಾಸ ಅಂದ್ರೆ, ಇಷ್ಟು ದಿವಸ ನಾನು ಇಲ್ಲಿ ಕೂತು ನೋಡ್ತಾ ಇದ್ದಿದ್ದು, ಈಗ ನಾನೇ ಅಲ್ಲಿ ಕೂತಿದ್ದೀನಿ, ಆ ಸೋಫಾ ಮೇಲೆ ನಾನೇ ಕೂತಿರ್ತಿದ್ದೆ, ಆ ಪ್ರತಿಯೊಂದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೆ. ಹೇಳಿದ್ನಲ್ಲ, ಲೈಫಲ್ಲಿ ಇದು ಒಂದ್ಸಲ ಸಿಗುವಂತ ಅನುಭವ.
ನಾನು ತುಂಬಾನೇ ಎಂಜಾಯ್ ಮಾಡಿದ್ದೀನಿ.
ಓಕೆ ಮ್ಯಾಮ್, ನೀವು ಹೋದ್ರಿ, ಆಟ ಆಡ್ತಾ ಇದ್ರಿ, ಚೆನ್ನಾಗೇ ಇತ್ತು. ಬಟ್ ಬರ್ತಾ ಬರ್ತಾ ನಾಮಿನೇಷನ್ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ siri ಮ್ಯಾಮ್ siri ಮ್ಯಾಮ್ ಅಂತ ಹೇಳಿ ಒಂದಷ್ಟು ಕಡೆ ಎಲ್ಲರ ಬಾಯಿಂದ ಕೂಡ ಬಂತು. ಯಾಕೆ siri ಮ್ಯಾಮ್ ಅವ್ರ ಗ್ರಾಫ್ ಎದ್ದೇಳಕ್ಕೆ ಟೈಮ್ ತಗೊಳ್ತಾ ಅಥವಾ ಏನು ಅಲ್ಲಿ?
ಸಿ, ಇಲ್ಲಿ ಎರಡು ತರ ಬರುತ್ತೆ. ಒಂದು, ಅವ್ರು ಸೇಫ್ ಆಗ್ತಾರೆ ನನ್ನ ನಾಮಿನೇಟ್ ಮಾಡ್ತಾ, because ನಾನು ಇದನ್ನ ಒಂದು ಪ್ರೊಸೀಜರ್, ಇದು ಈ ಆಟದ ಒಂದು ನಿಯಮ, ನಾಮಿನೇಷನ್ಸ್ ಅನ್ನೋದಾಗ್ಲಿ ಅಥವಾ ಕಳಪೆ ಉತ್ತಮ ಕೊಡೋದಾಗ್ಲಿ.
ಹೌದು.
ಸೊ ಬೇರೆಯವ್ರ ಹಾಗೆ ನಾನು ಮತ್ತೆ ನನ್ನ ಒಪಿನಿಯನ್ಸ್ನ ರೇಸ್ ಮಾಡ್ತಿರ್ಲಿಲ್ಲ. ನೀನ್ ಯಾಕೆ ನನ್ನನ್ನು ಮಾಡಿದೆ, ಯಾಕೆ ಅನ್ನೋದೆಲ್ಲ ನಾನು ಕ್ವೆಶ್ಚನ್ ಮಾಡ್ತಿರ್ಲಿಲ್ಲ.
ಹೌದು ಹೌದು.
ಈಗ ನಾನು ಇನ್ನೊಬ್ಬರನ್ನ ಮಾಡ್ತೀನಿ, ಅವ್ರು ನನ್ನನ್ನ ಮಾಡ್ತಾರೆ, it's as simple as that ಅಂತಾನೆ ನಾನು ನನ್ನ ಕಾನ್ಸೆಪ್ಟ್ ಆಗಿತ್ತು. ವೇರಾಸ್ ನೀವು ರೀಸನ್ಸ್ ಕೊಡುವಾಗ ಬೇರೆ ಥರದ ರೀಸನ್ ಕೊಟ್ಟಾಗ ನನಗೆ ಬೇಜಾರಾಗ್ತಿತ್ತು. ಅದನ್ನ ಹೋಗಿ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಆ್ಯಂಡ್ ಅವರು ನನ್ನನ್ನು ನಾಮಿನೇಟ್ ಮಾಡಿಬಿಟ್ರೆ ಅವ್ರು ಸೇಫ್ ಆಗ್ತಿದ್ರು. ಬಟ್ ಅವ್ರು ಕಾರಣ ಕೊಡ್ತಾ ಇದ್ದಿದ್ದು ನಾನು ಸೇಫ್ ಅನ್ನೋ ಕಾರಣ, ಸೇಫ್ ಆಗಿ ಆಡ್ತಾ ಇದ್ದಾರೆ ಅಂತ.
ಹ್ಮ್
It was not me. Dignified ಆಮೇಲೆ ಡಿಪ್ಲೊಮ್ಯಾಟಿಕ್ ಅಂತೆಲ್ಲ ಹೇಳ್ತಿದ್ರು. ಡಿಪ್ಲೊಮ್ಯಾಟಿಕ್ ಹೌದು, ನಾನು ಇರೋದೇ ಹಾಗೆ. ನನ್ನ ಉತ್ತರಗಳು, ನನ್ನ ಏನೋ ವಾದ ವಿವಾದ ನಂದು ಡಿಪ್ಲೊಮ್ಯಾಟಿಕ್ ಆಗೇ ಇರುತ್ತೆ, because ನನ್ನ ಕ್ಯಾರೆಕ್ಟರ್ ಅದು.
ಹೌದು.
ನನಗೆ ತೀರಾ ಜಗಳ ಮಾಡ್ಕೊಂಡು ಮಾತಾಡೋಕ್ಕೆಲ್ಲ ಇಷ್ಟ ಆಗೋದಿಲ್ಲ, ಬರಲ್ಲ ಅಂತ ಹೇಳಲ್ಲ, ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಡಿಪ್ಲೊಮ್ಯಾಟಿಕ್ ಅನ್ನೋರು. ಆ್ಯಂಡ್ ಪ್ರತಿ ನಾಮಿನೇಷನ್ಸಲ್ಲೂ ನಾನು ಇರ್ತಾ ಇದ್ದೆ, ಪ್ರತಿ ಸಲ ನಾನು ಇರ್ತಾ ಇದ್ದೆ. ಹಾರ್ಡ್ಲಿ ಎರಡು ಸಲ ಏನೋ ಇಲ್ಲ ನಾನು.
ಹೌದು.
ಬಟ್ ಅದು ಒಂದು ಖುಷಿ ಆಗ್ತಿತ್ತು, because I was in race competition ಅಲ್ಲಿ. ಆ ಗ್ರಾಫ್ ಅದೆಲ್ಲ ಏನು ಅಲ್ಲ ಅಲ್ಲಿ.
ಹ್ಮ್
ನಾನು ಯಾವಾಗಲೂ ಹೇಳ್ತೀನಿ, ಲೈಕ್ ಅಲ್ಲಿನ ಒಪಿನಿಯನ್ಸ್ ಆಗಲಿ, ಅವ್ರು ಕೊಡೋ ಒಂದು ಸ್ಟೇಟ್ಮೆಂಟ್ಸ್ ಆಗಲಿ, it doesn't matter. Including ನನ್ನನ್ನು ಸೇರಿಸೇ ಹೇಳ್ತಿದ್ದೀನಿ, ನಾನು ಇನ್ನೊಬ್ರಿಗೆ ಕೊಡ್ತೀನಿ, ಅವ್ರು ನನಗೆ ಕೊಡ್ತಾರೆ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಜನಕ್ಕೇನು ಇಷ್ಟ ಆಗತ್ತೆ, ಜನಕ್ಕೆ ನಾವು ಅಲ್ಲಿ ಇರೋದು ಇಷ್ಟ ಆಗತ್ತಾ, ನಮ್ಮ ಆಟ ಇಷ್ಟ ಆಗತ್ತಾ, ಆಗ ನಾವು ಅಲ್ಲಿ ಉಳ್ಕೋತೀವಿ ಅಷ್ಟೇನೆ.
ಹ್ಮ್ ಓಕೆ ಮ್ಯಾಮ್, ನಿಮ್ಗೆ ಎವ್ರಿ ವಾರ ವೋಟ್ಸ್ ಬರ್ತಾ ಇತ್ತು. ಅವ್ರು ಎಷ್ಟೇ ನಾಮಿನೇಷನ್ ಮಾಡಿದ್ರು ಕೂಡ siri ಮ್ಯಾಮ್ ಸುದೀಪ್ ಸರ್ ಬಾಯಲ್ಲಿ ಎರಡನೇದು ಅಥವಾ ಮೂರನೇದು ಸೇವ್ ಆಗ್ತಾ ಇರುವ ಕಂಟೆಸ್ಟೆಂಟ್ siri ಅಂತ ಹೇಳಿ ಹೆಸರು ಬರ್ತಾ ಇತ್ತು.
ಸೇಫ್. ಹ್ಮ್
ಸೊ ಫ್ಯಾನ್ಸ್ ಎಲ್ಲೂ ಕೂಡ ನಿಮ್ಮನ್ನ ಬಿಟ್ಕೊಡ್ಲಿಲ್ಲ. ಅಂದ್ರೆ ಈಗ ಕೆಲವ್ರು ಏನ್ ಹೇಳ್ತಾರೆ, ಬಿಗ್ ಬಾಸ್ ಹೋದ ತಕ್ಷಣ ಅವ್ರ ವರ್ತನೆ ಚೇಂಜ್ ಆಗುತ್ತೆ ಅಥವಾ ಅವರು ನಿಜ ಸ್ವರೂಪ ಗೊತ್ತಾಗ್ಬಿಡುತ್ತೆ, ಹೊರಗಡೆ ಆಕ್ಟ್ ಮಾಡ್ಕೊಂಡೆಲ್ಲ ಮಾಡಿದ್ರೆ ಸುಲಭ ಅಲ್ಲ ಅಂತೆಲ್ಲ ಹೇಳ್ತಾರೆ.
ಖಂಡಿತ.
ಬಟ್ ನಿಮ್ ಫ್ಯಾನ್ಸ್ ಪ್ರತಿ ವಾರನೂ ಸೇವ್ ಮಾಡ್ಕೊಂಡ್ ಬಂದ್ರು. ಏನ್ ಹೇಳ್ತೀರಾ ಮ್ಯಾಮ್ ನಿಮ್ ಫ್ಯಾನ್ಸ್ಗೆ?
ನಿಜವಾಗ್ಲೂ ಸೇ ನಾನು ಬಿಗ್ ಬಾಸ್ ಒಂದೇ ಅಂತ ಹೇಳೋದಿಲ್ಲ. ಇಷ್ಟು ವರ್ಷ ನಾನು ಇಂಡಸ್ಟ್ರಿಯಲ್ಲಿ ಇಷ್ಟು ಪ್ರಾಮಿನೆಂಟ್ ರೋಲ್ಸ್ ಮಾಡಿಕೊಂಡು ಇರೋದಕ್ಕೆ ಕಾರಣ ಕೂಡ ಅವರೇನೆ. ನನ್ನ ಪ್ರತಿಯೊಂದು ಪ್ರಾಜೆಕ್ಟ್ಗೂ ಅವ್ರು ನನಗೆ ಬೆಳೆಸ್ತಾನೇ ಬಂದಿದ್ದಾರೆ, ಉಳಿಸ್ತಾ ಬೆಳೆಸ್ತಾ ಪ್ರೀತಿ ಕೊಡ್ತಾ ಇದ್ದಾರೆ. ಅದೇ ಪ್ರೀತಿ ಬಿಗ್ ಬಾಸ್ ಅಲ್ಲೂ ನೋಡಿದ್ರು. ಅಂಡ್ ಅವ್ರು ನೋಡಿದ್ರು ನನ್ನನ್ನ ಜೆನ್ಯೂನ್ ಆಗಿ ಇದ್ದಾರೆ ಇವರು. ಯಾಕೆ ನಾನು ಅದನ್ನೇ ಹೇಳ್ದಲ್ಲ, Bigg Boss is not only about the fights, ಬೇರೆ ತರ ಕ್ಯಾರೆಕ್ಟರ್ಸು ಇರ್ತಾರೆ.
ಹೌದು
ಅದನ್ನ ಗುರುತಿಸಿದ್ರು ನನ್ನ ಅಭಿಮಾನಿಗಳು. ಪ್ರತಿ ಸಲ ಅವ್ರು ನನಗೆ ವೋಟ್ ಮಾಡ್ಕೊ ಇದ್ದಾರೆ ಅಂದ ತಕ್ಷಣನೇ ಯೂಸ್ ಟು ಫೀಲ್ ಲೈಕ್ ಆ ಮತ್ತೆ ನನ್ನ ಸಪೋರ್ಟ್ ಇದ್ದಾರೆ ಅವರು ಅನ್ನೋದು ಒಂದು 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 ಬಲ ನಮ್ಗದು.
ಹೌದು
ಸೊ ತುಂಬಾ ಖುಷಿ ಆಗೋದು ಪ್ರತಿ ವಾರ ಸೇವ್ ಆಗ್ತಿದ್ದೀರಿ ಸೇವ್ ಆಗ್ತಿದ್ದೀರಿ ಅಂದಾಗ ಖುಷಿ ಆಗ್ತಿತ್ತು, ಬಹಳ ಖುಷಿ ಆಗ್ತಿತ್ತು.
ಹೌದು, ನಮಗೂ ಕೂಡ ಅದನ್ನ ಕೇಳುವಾಗ ಖುಷಿ ಆಗ್ತಾ ಇತ್ತು ಮ್ಯಾಮ್.
<laughs>
ಓಕೆ.